Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇದು ಬುಧವಾರ ದಿವಸ ಮಧ್ಯಾಹ್ನ ನೋಡಿ ಊಟಕ್ಕೆ ನಾನು ರಾಗಿ ಮುದ್ದೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಗೆಯೇ ನಂಚ್ಕೊಳಕ್ಕೆ ಈರುಳ್ಳಿ ಇದೆ. ಆಮೇಲೆ ಇನ್ನೇನು ಈರುಳ್ಳಿ ಪಕೋಡ ಚಿಪ್ಸ್ ಏನು ಮಾಡಲಿಲ್ಲ ನಾನು. ಇದು ನೋಡಿ ಏನು ಸಾರು, ಅಲಸಂದಿ ಕಾಳು, ಆಮೇಲೆ ಹೆಸರು ಕಾಳು ಮತ್ತು ಏನದು ಚನ್ನಂಗಿ ಮಸೂರ್ ದಾಲ್, ಕೆಂಪು ಮಸೂರ್ ದಾಲ್ ಇರುತ್ತಲ್ಲ, ಅದನ್ನು ನಾನು ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಟಿರ್ತೀನಿ. ಮಾರನೇ ದಿವಸ ಮಧ್ಯಾಹ್ನಕ್ಕೆ ಅದನ್ನು ಕೂಗಿಸಿ ಅದಕ್ಕೆ ಏನಾದರೂ ಆಲೂಗಡ್ಡೆ ಬದನೆಕಾಯಿನೋ ಇಲ್ಲ ಏನಾದರೂ ಸೊಪ್ಪು ಸೇರಿಸೋದಿದ್ರೆ ಸೊಪ್ಪನ್ನ ಸೇರಿಸ್ಬಿಟ್ಟು ಸಾಂಬಾರು ಮಾಡ್ತೀನಿ. ಹುಳಿ ಟೊಮೊಟೊ ಒಂದು 2-3, ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಹುಳಿ ಟೊಮೊಟೊ ಹುಣಸೆ ರಸ ನೋಡ್ಬಿಟ್ಟು ಹಾಕ್ಕೊಳ್ಬೇಕು ಹುಳಿಗೆ. ಆಮೇಲೆ ಅಷ್ಟೇ ಸಾಂಬಾರು ಪುಡಿನೋ ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಆ ಥರ ಬೆಳ್ಳುಳ್ಳಿ ಅದೆಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮುದ್ದೆ ಊಟ ತುಂಬ ರುಚಿಯಾಗಿತ್ತು. ನಾನು ಇದು ಸ್ಟಿಚ್ ಮಾಡಿರೋ ಒಂದು ಶಾರ್ಟ್ ಕುರ್ತಿ ಅಂತ ಹೇಳ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಕಲರು ತುಂಬ ನನಗೆ ಇಷ್ಟ ಆಯಿತು ಅಂತ ಹೇಳ್ತೀನಿ. ಶಾರ್ಟ್ ಕುರ್ತಿ, ಇದ್ರ ಜೊತೆಗೆ ಪಲಾಜೋ ಪ್ಯಾಂಟು ಆ ಥರದ್ದೆಲ್ಲನೂ ವೇರ್ ಮಾಡ್ಬೋದು. ಜೀನ್ಸ್ ಪ್ಯಾಂಟ್ ಮೇಲೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಒಂದು ರಿಲಯನ್ಸ್ ಸ್ಮಾರ್ಟು ಶಾಪಿಂಗ್ ಎಲ್ಲಾದರೂ ಹೋಗ್ಬೇಕಂದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನನಗೆ ತುಂಬ ತುಂಬಾ ಇಷ್ಟ ಆಯಿತು. ನೆಕ್ಗೆ ಸ್ಲೀವ್ಸ್ಗೆ ಲೇಸ್ ಅಟ್ಯಾಚ್ ಮಾಡಿದ್ದೀನಿ, ಅದೇ ಕಲರ್ದು ಲೇಸು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ವಿತ್ ಲೈನಿಂಗು ಇದನ್ನು ನಾನು ಸ್ಟಿಚ್ ಮಾಡಿದ್ದೀನಿ, ಕಾಟನ್ ಅಂತ ಹೇಳ್ತೀನಿ. ನಾವು ಮಂಗಳವಾರ ದಿವಸ ಸಾಯಂಕಾಲ ನಾನು ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ವಿ ನೋಡಿ. ಕುಲ್ಲರ್ಡು ಮಿಲ್ಕ್ ಇದು ಖೀರು ಸ್ವೀಟ್ ಶಾಪಲ್ಲಿ ಮಾಡ್ತಾರೆ. ಸ್ವೀಟ್ ಶಾಪಲ್ಲಿ ಹೊರಗಡೆ ಈ ಥರ ಸ್ಟೌವನ್ನು ಇಟ್ಕೊಂಡು ಹಾಲನ್ನ ಕುದಿಸ್ತಾರೆ, ಚೆನ್ನಾಗಿ ಕುದಿಸಿ ಕುದಿಸಿ. ಇದು ಏನು ಮಿಲ್ಕ್ ಖೀರ್ ಅಂತಲೇ ಹೇಳ್ಬೋದು. ನೋಡಿ ಕೆನೆ ಎಲ್ಲ ಈ ಥರ ಕಟ್ಟುತ್ತೆ. ಕೊಲ್ಹಾಪುರಲ್ಲಿ ಜಾಸ್ತಿ ಮಾಡ್ತಾರೆ. ಕೊಲ್ಹಾಪುರಲ್ಲಿ ಭೈನ್ಸ್ಕಾ ದೂದ್ ಅಂದರೆ ಎಮ್ಮೆ ಹಾಲಿಂದ ಈ ಥರ ಎಲ್ಲ ಸ್ವೀಟ್ ಶಾಪಲ್ಲೂ ಮುಂದೆ ಈ ಥರ ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡು ಇದನ್ನೇ ಮಾಡ್ತಾ ಇರ್ತಾರೆ. ಚೆನ್ನಾಗಿರುತ್ತೆ ಸ್ವೀಟ್ ಅದು. ಹಾಲು ತುಂಬ ಬಾದಾಮ್ ಮಿಲ್ಕ್ ಥರ ಇರುತ್ತೆ, ಗಟ್ಟಿ ಇರುತ್ತೆ. ಕಾಯಿಸಿ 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 ಅದ್ರ ಮೇಲೆ ಕೆನೆ ಹಾಕಿ ಪದರ ಪದರ ದಪ್ಪ ಪದರ ಕೆನೆ ಹಾಕಿ ಕೊಡ್ತಾರೆ. ಅದನ್ನು ನಾನು ಕುಡಿದೆ. ನಾನೊಂದು ಲೋಟ ಆ ಖೀರನ್ನ ಏನು ಕುಡಿದೆ ಅಂತ ಹೇಳ್ತೀನಿ. ಆಮೇಲೆ ನೋಡಿ ನಾನು ನಮ್ಮ ಇಶಾನಿ ನಮ್ಮ ಮನೆಯವರು ನಾವು ಮಂಗಳವಾರ ದಿವಸ ಸಾಯಂಕಾಲ ಹೊರಗಡೆ ಹಾಗೆ ಸುತ್ತಾಡೋಕೆ ಬಂದಿದ್ದೀವಿ. ಬೆಂಗಳೂರಲ್ಲಿ ಚಳಿ ಇದೆ, ತುಂಬಾ ಚಳಿ ಇದೆ, ಗಾಳಿ ಇದೆ. ನಮ್ಮ ಮನೆಯಿಂದ ಸುತ್ತಮುತ್ತ ನಮಗೆ ಮೇನ್ ರೋಡಿಗೆ ಬಂದರೆ ಎಲ್ಲ ಹತ್ರನೇ ಇದೆ. ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಬಂದರೆ ಸಾಕು. ಇಲ್ಲೇ ನೋಡಿ ಸ್ವೀಟ್ ಶಾಪೆಲ್ಲ ತೋರಿಸಿದ್ನಲ್ವ, ಅಲ್ಲೂ ಅಷ್ಟೇ ಒಳ್ಳೊಳ್ಳೆ ಸ್ವೀಟ್ಸು ಮತ್ತು ಇವಾಗ ಮಿಲ್ಕ್ ಖೀರ್ ಅದು ಎಲ್ಲನೂ ಇರುತ್ತೆ, ಚಾಟ್ಸ್ ಎಲ್ಲ ಇರುತ್ತೆ. ತುಂಬ ಅದು ಮೇನ್ ರೋಡು ಚಾಟ್ಸ್ಗೆ ಫೇಮಸ್ ಇರೋದು ಅಂತ ಹೇಳ್ತೀನಿ.
ಇದು ಎಲ್ಲನೂ ಬೆಂಗಳೂರಲ್ಲಿ ನೋಡಿ ಈ ಥರ ಇರುತ್ತೆ. ಬೆಳಗಿನ ಟೈಮ್ ಒಂದು ದಿವಸ ನಾನು ತೋರಿಸ್ತೀನಿ ನಿಮಗೆ ಬೆಂಗಳೂರು ರೋಡ್ಗಳು ಮತ್ತು ಶಾಪ್ಸ್ ಎಲ್ಲನೂ. ನೋಡಿ, ನಾವು ಹೊರಗಡೆ ಬಂದಿದ್ವಲ್ವ, ನಮ್ಮ ಇಶಾನಿನ ಕರ್ಕೊಂಡು ಬಂದಿದ್ವಿ. ಅವಳಿಗೆ ಸುತ್ತಕ್ಕೆ ಎಷ್ಟು ಇಷ್ಟ ಅಂದರೆ ಹೊರಗಡೆ ನಾನು ಬೆಲ್ಟ್ ತೊಗೊಂಡು ಹಿಂಗೆ ತೋರಿಸ್ತಾ ಇದ್ದಂಗೆ ಒಳ್ಳೆ ಕಲ್ಪನಾ ಶರಪಂಜರ ಮೂವಿನಲ್ಲಿ ನಾನು ಗೆದ್ದೆ, ನಾನು ಓಡಿದೆ, ನಾನು ನೋಡಿದೆ, ಸೋತೆ ಅಂತ ಓಡೋಗ್ಬಿಡ್ತಾಳೆ ತಲೆ ಕಿತ್ತಾಕೊಂಡು. ಆ ಥರ ಬೆಲ್ಟ್ ನೋಡಿದ ತಕ್ಷಣ ಇವಳು ಹಂಗೆ ಆಡೋಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ತಾರೆ, ಇವಳು ಏನ್ರಿ ಶರಪಂಜರ ಕಲ್ಪನಾ ಥರ ಆಡ್ತಾಳೆ, ನಾನು ನೋಡಿದೆ ಓಡಿದೆ ಅಂತ ಓಡೋಗ್ಬಿಡ್ತಾಳೆ ಹಾಗೇ ಮನೆಯಿಂದ ಆಚೆ. ಹಿಡ್ಕೊಳ್ಳೋಕ್ಕಾಗಲ್ಲ ಅವಳನ್ನ, ಅಷ್ಟು ಇದು ನೋಡೋಕ್ಕಷ್ಟು ಚಿಕ್ಕದಿದೆ ಅದು ತುಂಬಾ. ಆಮೇಲೆ ಇಲ್ಲಿ ತರಕಾರಿ ಶಾಪಿಗೆ ಬಂದ್ವಾ, ಇಲ್ಲಿ ತರಕಾರಿ ತೊಗೊಳ್ತಾ ಇದ್ವಾ. ಇಲ್ಲಿ ಬೆಕ್ಕಿತ್ತು, ಅವ್ರು ಬೆಕ್ಕು ಸಾಕಿದ್ದಾರೆ. ಅದು ಚಿಕ್ಕದಿತ್ತು ಮರಿಗಳು. ಇವಾಗ ಸ್ವಲ್ಪ ನೋಡಿ, ಇದು ಚಿಕ್ಕ ಮರಿ ದೊಡ್ಡದಾಗಿದೆ ಒಂಚೂರು. ಅದು ಒಡೆಯೋಕ್ಕೆ ಬರುತ್ತೆ ಇವಳಿಗೆ. ಆಮೇಲೆ ಅದನ್ನು ಎತ್ಕೊಂಡು ನಾನು ಉಗುರು ನೋಡಿದ್ರೆ ಸೂಜಿಗಿಂತ ಶಾರ್ಪ್ ಇದೆ. ಪಂಜ ಅಂತ ಹೇಳ್ತಾರಲ್ವ, ಬೆಕ್ಕಿನ ಪಂಜ ಅಂತ ಹೇಳ್ತಾರಲ್ಲ, ಕೈಗೆ ಉಗುರು ಇರುತ್ತೆ, ಸಿಕ್ಕಾಪಟ್ಟೆ ಶಾರ್ಪ್ ಇದೆ. ಇವಳಿಗೆ ಏನಾದರೂ ಒಂದು ಏಟು ಕೊಟ್ಟರೆ ಕಣ್ಣ ಮೇಲೆ ಹಂಗೇ ಏನೋ ಹೇಳ್ತಾರಲ್ಲ, ಹಂಗೆ ಬರೆಗಳು ಬಿದ್ದುಬಿಡುತ್ತೆ, ಮಾರ್ಕ್ಗಳು. ಅದೇ ಅದೇ ಒಡಿ ಮಗ ಒಡಿ ಮಗ ಮಚ್ಚಿಂದ ಏಟುಗಳು ಬೀಳುತ್ತಲ್ಲ, ಆ ಥರ ಏಟುಗಳು ಬೀಳುತ್ತೆ. ಆಮೇಲೆ ಎಳ್ಕೊಳ್ತಾ ಇದ್ದೆ ನಾನು ಕೈಯಲ್ಲಿ ಇವಳನ್ನ. ನೋಡಿ, ಈ ಥರ ಇಟ್ಕೊಂಡಿದ್ದೀನಿ. ಅವಳಿಗೆ ಇವಳಿಗೆ ಇಷ್ಟ ಆಗ್ತದೆ ಬೆಕ್ಕು ನೋಡಿದರೆ, ಅದಕ್ಕೆ ಭಯ ಪಟ್ಕೊಂಡು ಒಡೆಯೋಕ್ಕೆ ಬರ್ತಾ ಇದೆ.
ಚಹಾ ಮಾಡಬೇಕು. ದೋಸೆ ಟಿಫನ್ ಆಯ್ತು. ಇವಾಗ ಇವತ್ತು ಬುಧವಾರ ಬೆಳಗ್ಗೆ 10 ಗಂಟೆ ಆಗಿದೆ ಅಂದ್ಕೊಳ್ತೀನಿ. ಚಹಾ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ತಾ ಇದ್ದೀನಿ. ಆಮೇಲೆ ಒಣ ಶುಂಠಿನ ಪುಡಿ ಮಾಡ್ಕೊಳ್ತೀನಿ. ಆಮೇಲೆ ಹಾಲು, ಟೀ ಪೌಡ್ರು ಎಲ್ಲ ಹಾಕಿ ಕುದಿಸೋದು. ನೀವು ಬೆಲ್ಲನ ಹಾಕೋಬೋದು, ಸಕ್ಕರೆನ ಹಾಕೋಬೋದು. ಇವಾಗ
ಮಂಗಳವಾರ ದಿವಸ ದೋಸೆ ಮಾಡಿದ್ನಲ್ವ, ದೋಸೆ ಎಲ್ಲ ತಿಂದಾದಮೇಲೆ ಒಂದು ಸ್ವಲ್ಪ ಮಸಾಲ ಟೀ ಮಾಡೋಣ ಅಂತ ಒಣ ಶುಂಠಿ, 2 ಮೆಣಸು, ಆಮೇಲೆ ಮತ್ತೇನು ಏಲಕ್ಕಿ, ಇದನ್ನು ನಾನು ಕಲ್ಲಲ್ಲಿ ಹಾಕಿ ಕುಟ್ತಾ ಇದ್ದೆ. ಸ್ವಲ್ಪ ಹಸಿ ಶುಂಠಿ ಕೂಡ ಹಾಕಿ ಕುಟ್ತಾ ಇದ್ದೆ. ಆವಾಗ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸ್ಬಿಟ್ಟು ಹಾಲು ಸಕ್ಕರೆ ಹಾಕಿ ಅದನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಲಲ್ಲೇ ಮಾಡ್ತೀನಿ. ಗಟ್ಟಿ ಹಾಲಿದ್ದರೆ 1 ಕಪ್ ಹಾಲು, 1 ಕಪ್ ನೀರು, ಮತ್ತು ಸಕ್ಕರೆ, ಆಮೇಲೆ ಟೀ ಪೌಡ್ರು, ಇದೆಲ್ಲನೂ. ಇವಾಗ ನೋಡಿ, ನಾನು ಹೇಳಿದ್ದಲ್ವ, ಹೆಸರು ಕಾಳು, ಅಲಸಂದೆ ಕಾಳು ಮತ್ತು ಮಸೂರು ಅದೆಲ್ಲನೂ ಬೇಯಿಸಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ, ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೋಡಿ ಈ ಥರ ಆಗಿದೆ. ಕಾಳುಗಳು ತುಂಬ ಚೆನ್ನಾಗಿ ಬೆಂದಿದೆ. ಅರಿಶಿನ ಹಾಕಿದ್ದೆ, ಕಲರ್ ಚೆನ್ನಾಗಿ ಬಂದಿದೆ. ಈ ಥರ ಕಾಳುಗಳ್ನ ನಾವು ಈ ಒಂದು ವಿಂಟರಲ್ಲಿ ಚೆನ್ನಾಗಿ ಜಾಸ್ತಿ ತಿನ್ನೋದ್ರಿಂದ ಒಳ್ಳೆಯದು, ಪುಷ್ಟಿ ಇರುತ್ತೆ, ತುಂಬ ಪೌಷ್ಟಿಕ ಅಂತ ಹೇಳ್ತೀನಿ. ಪ್ರೋಟೀನ್ ಜಾಸ್ತಿ ಇರುತ್ತೆ ಕಾಳುಗಳಲ್ಲಿ. ನಾನು ರಾತ್ರಿಯೇ ನೆನೆಸಿಟ್ಟಿರ್ತೀನಿ. ನೆನೆಸಿಟ್ಬಿಟ್ಟೆ ನಾನು ಮಾರನೇ ದಿವಸಕ್ಕೆ ಕಾಳು ಸಾರು, ಕಾಳು ಪಲ್ಯ ಇದೆಲ್ಲ ಜೋಳದ ರೊಟ್ಟಿಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಕ್ಕೆ ಕೂಡ ತುಂಬ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಪಾಲಕ್ ಸೊಪ್ಪನ್ನ ಒಂದು ಸ್ವಲ್ಪ ತೊಳೆದು ಅದನ್ನು ಮತ್ತೆ ಬೇಯಿಸ್ಬಿಟ್ಟು ಪೇಸ್ಟ್ ಮಾಡಿ ಇದ್ರ ಜೊತೆಗೆ ಸೇರಿಸ್ತೀನಿ. ನೋಡಿ, ಒಂದು 3 ಸಾರಿ ಉಪ್ಪು ನೀರಲ್ಲಿ ನಾನು ಪಾಲಕ್ನ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ಇದನ್ನು ಕಟ್ ಮಾಡಿ ಅದ್ರ ಜೊತೆಯಲ್ಲಿ ಅಂದರೆ ಮತ್ತೆ ಇನ್ನೊಂದು ಸಾರಿ ಬೇಯಿಸ್ತೀನಿ. 2 ವಿಸಿಲ್ ಬೇಯಿಸಿದರೆ ಸಾಕು, ಸೊಪ್ಪನ್ನ ಬೇಯುತ್ತೆ. ಆಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸಿಗೆ ಹಾಕಿ ಇಲ್ಲ ಮಸದ್ಬಿಟ್ಟು ಸಾರು ಮಾಡೋದು. ಅದಕ್ಕೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಳ್ಳುಳ್ಳಿ ಒಗ್ಗರಣೆನಾದರೂ ಹಾಕ್ಬೋದು, ಇಲ್ಲ ಸಾಂಬಾರು ಪುಡಿ ಇಷ್ಟ ಇದ್ದರೆ ಸಾಂಬಾರು ಪುಡಿ ಹಾಕ್ಬೋದು. ಇವಾಗ ಅದು ನಾನು ಟೇಸ್ಟ್ ನೋಡಿದೆ, ಕಾಳು ಇತ್ತಲ್ಲ, ಉಪ್ಪು ಜಾಸ್ತಿ ಇದೆಯಾ, ಯಾಕೆಂದರೆ ಒಂದೊಂದು ಸಾರಿ ಜಾಸ್ತಿ ಆಗಬಾರ್ದು, ಅದಕ್ಕೆ ಪ್ರಪೋರ್ಷನ್ ಕರೆಕ್ಟಾಗಿ ಉಪ್ಪು ಹಾಕಿದ್ದೀನ, ಇಲ್ಲ ಮತ್ತೆ ಸಾರು ಮಾಡಿ ಆದಮೇಲೆ ಇನ್ನೊಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಬೇಕಾ, ಕಡಿಮೆ ಇದೆಯಾ ಅಂತ ನಾನು ಕಾಳನ್ನ ಟೇಸ್ಟ್ ಮಾಡಿ ಚೆಕ್ ಮಾಡಿ ನೋಡಿದೆ. ಇವಾಗ ನಾನು ಆ ಕಾಳನ್ನ ಪಾತ್ರೆಗೆ ತೆಗೆದಿದ್ದೀನಿ, ಬೆಂದಿರೋದನ್ನು ತೆಗೆದ್ಬಿಟ್ಟು ಇದೇ ಕುಕ್ಕರ್ಗೆ ನಾನು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಎರಡೇ ಎರಡು ಕೂಗಿಸ್ತೀನಿ. ಕಾಳು ಜೊತೆನೇ ಸೊಪ್ಪು ಹಾಕಲಿಲ್ಲ ನಾನು, ಯಾಕಂದರೆ ಕಾಳನ್ನ ಒಂದು 4 ವಿಸಿಲ್ ಮಾಡ್ತೀನಲ್ವ, ಸೊಪ್ಪು ಜಾಸ್ತಿ ಬೆಂದು ಹೋಗುತ್ತೆ, ಟೇಸ್ಟು ಸಾರದು ಚೆನ್ನಾಗಿರಲ್ಲ. ಅದಕ್ಕೇ ಇವಾಗ ಒಂದು ಹುಳಿ ಟೊಮೊಟೊ ದೊಡ್ಡದಿದೆ, ಅದನ್ನು ಹಾಕ್ತೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟ ಇದ್ದರೆ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿನೂ ಇವಾಗಲೇ ನೀವು ಹಾಕ್ಬೋದು, ಇಲ್ಲ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀವಂದರೆ ಅದನ್ನು ಮಾಡ್ಬೋದು. ನಿಮಗೆ ಯಾವ ಥರ ಇಷ್ಟನೋ ಆ ಥರ ನೀವು ಉಪ್ಪು ಖಾರ ಎಲ್ಲನೂ ಆ್ಯಡ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇವಾಗ ಒಂದು ಈರುಳ್ಳಿ ಕೂಡ ನೋಡಿ ವಾಶ್ ಮಾಡ್ತಾಯಿದ್ದೀನಿ. ಇಲ್ಲೇ ವಾಶ್ ಬೇಸಿನ್ ಇದೆಯಲ್ವ, ಸಿಂಕ್ ಇದೆ. ನಾನು ಏನು ಗೊತ್ತಾ, ನಮ್ಮದು ಇಷ್ಟೇ ಚಿಕ್ಕ ಕಿಚನ್ ಇದೆಯಲ್ವ, ನಾನೇನು ಮಾಡ್ತೀನಿ, ಟ್ರೈಪಾಡ್ನ ಸೆಲ್ಫಿ ಸ್ಟಿಕ್ಕು ಟ್ರೈಪಾಡ್ ಇದೆ, ಅದನ್ನು ಸಿಂಕಲ್ಲೇ ಇಟ್ಬಿಡ್ತೀನಿ. ಸಿಂಕಲ್ಲಿ ಜಾಗ ಇರುತ್ತಲ್ಲ, ಕ್ಲೀನಾಗೇ ಇರುತ್ತೆ ಎಲ್ಲನೂ. ಒಂದು ಕಾರ್ನರಲ್ಲಿ ಸಿಂಕಲ್ಲಿ ಇಟ್ಬಿಟ್ಟು ಅದಕ್ಕೆ ಮೊಬೈಲ್ ಹೋಲ್ಡರ್ಗೆ ಮೊಬೈಲ್ನ ಫಿಕ್ಸ್ ಮಾಡಿ ನಾನು ಶೂಟ್ ಮಾಡ್ತಾ ಇರ್ತೀನಿ. ನಮ್ಮದು ಇಷ್ಟೇ ಕಿಚನ್ ಇರೋದು, ಚಿಕ್ಕದು, ಒಬ್ಬರು ನಿಂತ್ಕೊಂಡು ಅಡುಗೆ ಮಾಡ್ಬೋದು ಅಷ್ಟೇ. ಏನೇ ಜಾಸ್ತಿ ಅಡುಗೆ ಇದ್ರೂ ಇಬ್ಬರು ಇಲ್ಲಿ ನಿಂತ್ಕೊಳ್ಳೋಕ್ಕಾಗೋದೇ ಇಲ್ಲ ಅಂತ ಹೇಳ್ತೀನಿ. ನೋಡಿ ಇವಾಗ ಈರುಳ್ಳಿ ಕೂಡ ಹಾಕಿದೆ. ದಪ್ಪ ಇದು ಹೈಬ್ರಿಡ್ ಬೆಳ್ಳುಳ್ಳಿ ಇದೆ. ಈ ಬೆಳಗಾಂ ಸೈಡು ಆ ಕಡೆ ಎಲ್ಲನೂ ಚಿಕ್ಕ ಬೆಳ್ಳುಳ್ಳಿ ಇರುತ್ತೆ ತುಂಬ, ಅದು ಚೆನ್ನಾಗಿ ಟೇಸ್ಟ್ ಇರುತ್ತೆ, ಸ್ಟ್ರಾಂಗ್ ಇರುತ್ತೆ, ಟೇಸ್ಟ್ ಒಂಥರ ಅದೇ ಡಿಫ್ರೆಂಟ್ ಇರುತ್ತೆ. ಮತ್ತು ಈ ಥರ ನೋಡಿ ದಪ್ಪ ದಪ್ಪ ಒಂದು ಹೈಬ್ರಿಡ್ ಬೆಳ್ಳುಳ್ಳಿ ಬರುತ್ತಲ್ಲ, ಇದೇ ಒಂಥರ ಬೇರೆ ಟೇಸ್ಟ್ ಇರುತ್ತೆ. ಇದನ್ನು ಸಿಪ್ಪೆ ಬಿಡಿಸೋದು ಸುಲಭ ತುಂಬ. ಅದು ಚಿಕ್ಕದು ಬರುತ್ತಲ್ಲ ಬೆಳಗಾಂ ಹುಬ್ಳಿ ಧಾರವಾಡ ಸೈಡ್ ಬೆಳ್ಳುಳ್ಳಿ ಗಡ್ಡೆಗಳು, ಅದನ್ನು ಸಿಪ್ಪೆ ಬಿಡಿಸೋದು ಕಷ್ಟ. ಅದಕ್ಕೆ ನಮ್ಮಮ್ಮ ಏನು ಮಾಡ್ತಿದ್ರು, ಸ್ವಲ್ಪ ಎಣ್ಣೆ ಹಚ್ಬಿಟ್ಟು, ಅಂದರೆ ಅಡುಗೆ ಎಣ್ಣೆ ಹಚ್ಬಿಟ್ಟು ಮರದಲ್ಲಿ ಹಾಕಿ ಬಿಸಿಲಿಗೆ ಇಡ್ತಾಯಿದ್ರು, ಅದು ಸಿಪ್ಪೆ ಎಲ್ಲ ಬಿಟ್ಟು ಬಂದುಬಿಡೋದು. ಆ ಥರ ಚೂಡ ಗಿಡ ಮಾಡಬೇಕಾದ್ರೆ ಆ ಥರ ಮಾಡ್ತಾಯಿದ್ರು ಐಡಿಯಾ. ಇವಾಗ ನೋಡಿ ಕಾಳನ್ನ ಬೇಯಿಸಿರೋದು ಈ ಬೌಲಲ್ಲಿ ಇಟ್ಟಿದ್ದೀನಿ. ಮಸದು ಬಿಡ್ತೀನಿ ಕಾಳನ್ನ ಎಲ್ಲ ಈ ಥರ ಒಂದು ಲೋಟ ತೊಗೊಂಡು ಮಸಿತೀನಿ. ನಿಮ್ಮ ಹತ್ರ ಮ್ಯಾಶ್ ಮಾಡೋದು ವುಡನ್ದು ಬರುತ್ತಲ್ಲ, ಅದಿದ್ದರೆ ಮಾಡ್ಬೋದು. ನಮ್ಮನೇಲೂ ಇದೆ, ನಾನು 2-3 ಇದೆ ಆ ಥರದ್ದು. ನಾನು ಹೇಳಿದ್ನಲ್ವ, ಜಾಸ್ತಿ ಎಲ್ಲ ಪಾತ್ರೆಗಳು ಜಾಸ್ತಿ ಆಗುತ್ತಂತೆ ಕಟ್ಬಿಟ್ಟು ನಾನು ಮೇಲ್ಗಡೆ ಸಜ್ಜಾನಲ್ಲಿ ಅಟ್ಟದ ಮೇಲೆ ಇಟ್ಟಿದ್ದೀನಿ ಅದೆಲ್ಲನೂ ಅಂತ ಹೇಳ್ತೀನಿ. ಇವಾಗ ನೋಡಿ ಅದು ಬೇಳೆ ಬೆಂದಿರೋದನ್ನ ಆ ಸೈಡ್ ಇಟ್ಕೊಂಡಿದ್ದೀನಿ. ಇದು ಪಾಲಕ್ ಬೆಂದುಬಿಡಲಿ ಇಲ್ಲಿ ಅಲ್ಯೂಮಿನಿಯಂ ಕುಕ್ಕರಲ್ಲಿ. ಪಾಲಕ್ 2 ಕೂಗಿದ್ರೆ ಸಾಕಾಗುತ್ತೆ. ಆ ಕಡೆ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ ನೋಡಿ, ಇನ್ನೊಂದು ಬ್ಲ್ಯಾಕ್ ಕುಕ್ಕರಲ್ಲಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಹೀಗೇ ನಂದು ಏನದು ಮಲ್ಟಿ ಟಾಸ್ಕ್ ಅಂತಲೇ ಹೇಳ್ಬೋದು.
ಇವಾಗ ಇಲ್ಲಿ ಕಡಾಯಿಗೆ ನಾನು ಒಗ್ಗರಣೆ ಹಾಕಿದ್ದೆ. ಚಿಕ್ಕ ಕಡಾಯಿನಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೆ. ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಇಂಗು, ಅರಿಶಿನ ಅದೆಲ್ಲ ಹಾಕಿದ್ದೆ. ಅದಕ್ಕೆ ಬೇಳೆನ ಸುರಿದೆ. ಇವಾಗ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ನಾನು ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ, ಆಮೇಲೆ ಸಾಂಬಾರು ಪುಡಿ ಹಾಕ್ತೀನಿ. ಇದು ಸಾಂಬಾರು ಪುಡಿ. ಇದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಅದೆಲ್ಲನೂ, ಜೀರಿಗೆ, ಮೆಣಸು ಅದೆಲ್ಲ ಹಾಕಿ ನಾನು ಸಾಂಬಾರು ಪುಡಿ ಮಾಡಿಟ್ಟಿರ್ತೀನಿ. ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಸ್ವಲ್ಪ ಬೇಕು ಅಂದರೆ ಹುಣಸೆ ರಸ ಆ್ಯಡ್ ಮಾಡ್ಬೋದು, ಇಲ್ಲ ಟೊಮೊಟೊನೇ ಹುಳಿ ಜಾಸ್ತಿ ಹಾಕಿರ್ತೀವಿ ಅಂದರೆ ಹುಣಸೆ ರಸನ ಸ್ಕಿಪ್ ಮಾಡ್ಬೋದು. ನಾನು ಎರಡೇ ಎರಡು ಚಿಕ್ಕ ಸ್ಪೂನಲ್ಲಿ ಹುಣಸೆ ರಸ ಹಾಕಿದ್ದೀನಿ. ಇವಾಗ ಒಗ್ಗರಣೆನಲ್ಲೇ ಇದೆಲ್ಲ ಹಾಕ್ಬಿಟ್ಟು ಆಮೇಲೆ ಏನು ಪಾಲಕ್ ಬೇಯಿಸಿರೋದಿದೆಯಲ್ಲ ಕುಕ್ಕರಲ್ಲಿ, ಅದನ್ನು ಮಿಕ್ಸಿಗೆ ಹಾಕಿ ಸುಮ್ಮನೆ ಇದು ಪಲ್ಸ್ ಮಾಡ್ತೀನಿ. ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಪ್ಯಾಕೆಟ್ನ ನಾನು ಇವಾಗ ಕಟ್ ಮಾಡಿದೆ ಫ್ರಿಜ್ಜಿಂದ ತೆಗೆದು. ಟೀ ಮಾಡೋದಕ್ಕೆ ಫ್ರಿಜ್ಜಿಂದ ತೆಗೆದೆ, ಟೀ ಬೇಕಾಗಿತ್ತಲ್ವ. ಇವಾಗ ಟೀ ಕೂಡ ಇಡ್ತಾಯಿದ್ದೀನಿ ನೋಡಿ. ಪಾಲಕ್ದು ಕುಕ್ಕರ್ ತಣ್ಣಗಾಗ್ತಾಯಿದೆ, ಅಲ್ಯೂಮಿನಿಯಂ ಕುಕ್ಕರು, ಅದಕ್ಕೇ. ಇವಾಗ ಟೀ ಮಾಡೋದಕ್ಕೆ ಒಂದು ಲೋಟ ಹಾಲು, ಒಂದು ಲೋಟ ನೀರು ಮಿಕ್ಸ್ ಮಾಡ್ತೀನಿ. ಆಮೇಲೆ ಆವಾಗಲೇ ನಾನು ಜಜ್ಜಿ ಕುಟ್ಟಿ ಇಟ್ಟಿದ್ನಲ್ವ, ಇದೆ ನೋಡಿ, ಶುಂಠಿ, ಒಣ ಶುಂಠಿ, ಏಲಕ್ಕಿ, ಎರಡೇ ಎರಡು ಕಾಳು ಮೆಣಸು, ಸ್ವಲ್ಪ ಸ್ವಲ್ಪ ಚೂರು ಚಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ಹಾಕಿದೆ ಕುದಿಯೋಕ್ಕೆ. ಸಕ್ಕರೆ ನಿಮಗೆ ಎಷ್ಟು ರುಚಿಗೆ ಅಷ್ಟು ಸಕ್ಕರೆ ಹಾಕ್ಕೊಳ್ಬೋದು. ಟೀ ಪುಡಿನೂ ಸೇರಿಸ್ತೀನಿ. ಸ್ಟ್ರಾಂಗಾಗಿರೋ ಟೀ ಪುಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಸ್ವಲ್ಪ ಕುದಿಸಿದ್ರೆ, ಮರಳಿಸಿದ್ರೆ ಟೀ ತುಂಬ ಚೆನ್ನಾಗಾಗುತ್ತೆ, ಮಸಾಲ ಟೀ. ನೋಡಿ ಈ ಥರ ಹಾಕಿದ್ದೀನಿ. ಒಣ ಶುಂಠಿ ಪೌಡ್ರು, ಹಸಿ ಶುಂಠಿ, ಸ್ವಲ್ಪ ಏಲಕ್ಕಿ. ಇದು ಹಾಲು ಕಾಯ್ತಾ ಇದೆ. ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಇದು ಅದೇ ಹೆಸರು ಕಾಳು ಒಗ್ಗರಣೆ ಹಾಕಿಟ್ಟಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಜಾಸ್ತಿ ಲೈಕ್ಗಳ್ನ ಕೊಡಿ. ಒಳ್ಳೊಳ್ಳೆ ರೆಸಿಪಿ ಮತ್ತು ಟೈಲರಿಂಗ್ ಬಗ್ಗೆ ಕೂಡ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ನನ್ನ ಡೈಲಿ ರೂಟೀನ್ ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಕಾಳಂತೂ ತುಂಬ ಸಾಫ್ಟಾಗಿ ಬೆಂದಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತೀನಿ.
ಹೆಸರು ಕಾಳಿಂದ ಹೆಸರು ಕಾಳು ಹಿಟ್ಟನ್ನು ಹಾಕಿಸ್ಬಿಟ್ಟು ಜುಣ್ಕ ಕೂಡ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಹೆಸರು ಕಾಳು ಹಿಟ್ಟಿನ ಜುಣ್ಕ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಹಾಲು ಕಾಯ್ತಾ ಇದೆ, ಟೀನೂ ಕೂಡ ಇನ್ನೂ ಬಾಯ್ಲ್ ಆಗಬೇಕು. ಹುಣಸೆ ರಸ ಬೌಲಲ್ಲಿ ಇನ್ನು ಎತ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ಇದನ್ನು ಇದರಲ್ಲಿ ಇನ್ನೂ ನಾನು ರಸ ತೆಗಿಬೋದು. ದೋಸೆ ಹಿಟ್ಟಿದು ನೋಡಿ, ನಮ್ಮ ಮನೇಲಿ ಈ ಥರ ಸ್ಟವ್ ಇಷ್ಟೇ ಇರೋದು, ಜಾಗ ಇಷ್ಟೇ ಇರೋದು, ಚಿಕ್ಕದಾಗಿರೋ ಕಿಚನ್ನು. ಇಲ್ಲೇ ನೋಡಿ ಅಲ್ಲಿ ಇಟ್ಟಿದ್ದೀನಿ ಟ್ರೈಪಾಡು, ಹೇಗಿಟ್ಟಿದ್ದೀನಿ ನೋಡಿ, ಸೆಲ್ಫಿ ಸ್ಟಿಕ್ ಟ್ರೈಪಾಡ್ ಇದೇ ಈ ಥರ ಇಟ್ಬಿಟ್ಟು ಇದನ್ನೇ ಇಟ್ಟು ಶೂಟಿಂಗ್ ಮಾಡೋದು. ಈಗ ಇವತ್ತು ಮಂಗಳವಾರ ಬೆಳಗ್ಗೆ ಇದು 11:30 ಆಗಿದೆ. ನಾನು ಕ್ಲಾಸಿಗೆ ಹೋಗಬೇಕು. ಅಡುಗೆ ಮಾಡಿಟ್ಬಿಟ್ಟು, ತಿಂಡಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ ನಾನು ಕ್ಲಾಸಿಗೆ ಹೋಗೋದು. ಯಾಕೆಂದರೆ ಬರೋದು 2:30 3 ಗಂಟೆ ಆಗುತ್ತಲ್ವ, ಅದಕ್ಕೇ ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಊಟ ಮಾಡ್ಬೋದು ಅಂತ. ಟೀ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ, ಬಾಯ್ಲ್ ಆಯಿತು. ಇವಾಗ ಶೋಧಿಸಿದ್ದೀನಿ, ಫಿಲ್ಟ್ರ್ ಮಾಡಿದ್ದೀನಿ. ನನಗೆ ಇದು ಚಿಕ್ಕ ಕಪ್ಪು ವೈಟ್ದು, ಅರ್ಧ ಇರೋದು ನನಗೆ, ಅದು ಇನ್ನೊಂದು ದೊಡ್ಡ ಕಪ್ಪು ನಮ್ಮ ಮನೆಯವ್ರಿಗೆ. ಇವಾಗ ವಿಂಟರ್ಗೆ ಸ್ವಲ್ಪ ಚಳಿಗೆ ನೋಡಿ, ಇದು ನಮ್ಮ ನಾಯಿ ಮರಿ ಇಶಾನಿ ಅಂತನೂ ಕೂತಿರ್ತಾಳೆ, ನನಗೇನು ಕೊಡ್ತಾರೆ ಅಂತ. ಈ ವಿಂಟರ್ಗೆ ತಿಂಡಿ ತಿಂದ ತಕ್ಷಣ ಸ್ವಲ್ಪ ಅರ್ಧ ಲೋಟ ಆದರೂ ಕಾಫಿನೋ ಟೀನೋ ಕುಡಿದ್ರೇ ಒಂದು ಏನೋ ಹಿತ ಅನಿಸುತ್ತೆ, ಮನಸ್ಸಿಗೆ ಖುಷಿ ಅನಿಸುತ್ತೆ, ಆಮೇಲೆ ಆ್ಯಕ್ಟಿವ್ ಆಗಿ ಇರ್ಬೋದು, ನಮ್ಮ ಕೆಲಸ ಮಾಡ್ಕೋಬೋದು ಅಂತ. ಅರ್ಧ ಲೋಟ ಟೀನೋ ಕಾಫಿನೋ ಕುಡಿದೇ ಹೋದರೆ ಏನೋ ಒಂದು ಮಿಸ್ಸಿಂಗ್ ಆಗುತ್ತೆ ಅಂತ ಹೇಳ್ತೀನಿ. ಇದೇ ಮಸಾಲ ಚಾಯ್. ಇವಾಗ ನಾನು ಜಾರ್ನ ತೊಗೊಂಡೆ, ಹೊರಗಡೆ ಒಣಗೋದಕ್ಕಿಟ್ಟಿದ್ದೆ ಯುಟಿಲಿಟಿನಲ್ಲಿ. ಜಾರ್ ವಾಶ್ ಮಾಡಿದ್ಮೇಲೆ ಯುಟಿಲಿಟಿನಲ್ಲಿ ಒಣಗೋದಕ್ಕೆ ಇಟ್ಟಿರ್ತೀನಿ ನಾನು. ಇವಾಗ ಪಾಲಕ್ ಏನು ತಣ್ಣಗಾಗಿದೆ ಕುಕ್ಕರೆಲ್ಲನೂ, ಆವಾಗಲೇ ನಾನಿನ್ನೂ ಶೇರ್ ಮಾಡಲಿಲ್ವಲ್ಲ ಪಾಲಕ್ ಸೊಪ್ಪು. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಪಲ್ಸ್ ಮಾಡ್ತೀನಿ, 2-3 ಸಾರಿ ಪಲ್ಸ್ ಮಾಡೋದು ಅಷ್ಟೇ, ಗರ್ಗರ್ ಅನಿಸೋದು. ಇವಾಗ ಒಂದು 3 ಸಾರಿ ಗರ್ಗರ್ ಅನಿಸ್ಬಿಟ್ಟು ನೋಡಿ ಇವಾಗ ಪೇಸ್ಟ್ ಆಗಿದೆ. ಇಲ್ಲ ನೀವು ಏನದು ಕಡ್ಗೋಲು ಬರುತ್ತಲ್ವ, ಅದರಿಂದನೂ ಒಂದು ಮಸಿಬೋದು, ಚೆನ್ನಾಗಿ ಅದನ್ನು ಕಡಿಬೋದು, ಹೇಗೆ ಬೇಳೆ ಕಡಿತೀವಲ್ಲ ಆ ಥರ. ಇವಾಗ ಇದನ್ನು ಪೇಸ್ಟನ್ನ ನಾನು ಕುಕ್ಕರಿಗೆ ಹಾಕ್ತೀನಿ. ಮತ್ತು ಹೆಸರು ಕಾಳು ಬೆಂದಿರೋದೆಲ್ಲ ಏನಿದೆಯಲ್ಲ ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಮರಳಿಸ್ಬೇಕು. 2 ಸಾರಿ ಕುದಿ ಬಂದರೆ, 2 ಕುದಿ ಬಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷ್ ಮಾಡ್ಬೋದು.
ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಎಲ್ಲ ಕಾಳುಗಳು ಮತ್ತು ಸ್ವಲ್ಪ ಸೊಪ್ಪು ಇಲ್ಲ ಆಲೂಗಡ್ಡೆ, ಬದನೆಕಾಯಿ ಈ ಥರ ಹಾಕಿ ಮಾಡಿದಾಗ ಚೆನ್ನಾಗಿರುತ್ತೆ. ಹುಬ್ಳಿ ಧಾರವಾಡ ಬೆಳಗಾಂ ಸೈಡೆಲ್ಲ ಜೋಳದ ರೊಟ್ಟಿಗೆ ಹೆಸರು ಕಾಳು ಮತ್ತು ಅಲಸಂದೆ ಕಾಳಿಂದು ಒಂದು ತವೆ ಥರ ಮಾಡ್ತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿ ಅನ್ನಕ್ಕೂ ರೊಟ್ಟಿಗೂ ಆಗೋ ಥರ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ. ಸಬ್ಸಿಗೆ ಸೊಪ್ಪು ಹಾಕಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಈ ಹೆಸರು ಕಾಳ್ದು ಮಾಡ್ತಾರಲ್ಲ, ಅದನ್ನು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಜೋಳದ ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನ, ತುಪ್ಪನೂ ತಿನ್ಬೋದು. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ. ಚೆನ್ನಾಗಿ ತಿರುಗಿಸ್ಬಿಟ್ಟು ಎರಡು ಸಾರಿ ಅದು ಕುದಿ ಬಂದುಬಿಟ್ರೆ ಸಾಕಾಗುತ್ತೆ. ನೋಡಿ, ಕುದೀತಾ ಇದೆ, ಇನ್ನು ಕುದಿಬೇಕು. ಇವಾಗ ನಾನು ಕುಕ್ಕರ್ಗೆ ಶಿಫ್ಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ಇನ್ನೇನು ಖಾರ ಉಪ್ಪು ಏನು ಹಾಕೋದು ಬೇಕಾಗಿಲ್ಲ, ನೀರನ್ನು ಸೇರಿಸೋದು ಬೇಕಾಗಿಲ್ಲ. ಪೇಸ್ಟ್ ಮಾಡಿರೋ ಪಾಲಕ್ನ ನಾನು ಇದ್ರ ಜೊತೆ ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಇಷ್ಟ ಇಲ್ಲ, ಬರೀ ಕಾಳುಗಳು ಮಾತ್ರ ಇಷ್ಟ ಅಂದರೆ ಬರೀ ಕಾಳನ್ನ ಕೂಡ ನೀವು ಆ ಥರ ಗ್ರೇವಿ ಥರ, ದಾಲ್ ಥರ, ಸಾಂಬಾರು ಥರ ಮಾಡ್ಕೋಬಹುದು. ಪಾಲಕಲ್ಲೂ ಅಷ್ಟೇ ತುಂಬ ಪ್ರೋಟೀನ್ ಇರುತ್ತಲ್ಲ, ಅದಕ್ಕೋಸ್ಕರನೇ ನಾನು ಪಾಲಕ್ನ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ಒಂದು ವ್ಲಾಗ್. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.